ವೀಕ್ಷಕರೇ ನಮಸ್ಕಾರ. ಡಿಸೆಂಬರ್ನಲ್ಲಿ ಬಿಜೆಪಿಯಲ್ಲಿ ಕ್ರಾಂತಿಯಾಗಲಿದೆ, ಡಿಸೆಂಬರ್ನಲ್ಲಿ ಭಾರೀ ಬದಲಾವಣೆ ಆಗಲಿದೆ ಅಂತ ನಿರೀಕ್ಷೆ ಇಟ್ಟುಕೊಂಡಿದ್ದ ಬಿಜೆಪಿಯ ಪರ್ಯಾಯ ತಂಡಕ್ಕೆ ಈಗ ಭಾರೀ ನಿರಾಶೆಯಾಗಿದೆ. ಬಿಜೆಪಿ ಹೈಕಮಾಂಡ್ ನಾಯಕರು ತೆಗೆದುಕೊಂಡಂತ ಈ ಒಂದು ನಿರ್ಧಾರದಿಂದ ನಿರಾಶೆಗೊಳಗಾಗಿದ್ದಾರೆ. ಆದರೆ ಬಿಜೆಪಿಯ ಹೈಕಮಾಂಡ್ ನಾಯಕರು ತೆಗೆದುಕೊಂಡಂತ ಆ ನಿರ್ಧಾರವಾದರೂ ಯಾವುದು ಮತ್ತು ಅತೃಪ್ತ ನಾಯಕರ ಪರ್ಯಾಯ ನಾಯಕರ ಮುಂದಿನ ನಡೆಯಾದರೂ ಏನು? ವೀಕ್ಷಕರೇ, ಬಿಜೆಪಿಯಲ್ಲಿ ನಡೀತಿರ್ತಕ್ಕಂಥ ಗೊಂದಲ, ಅಸಮಾಧಾನ ಮತ್ತು ಕಿತ್ತಾಟ ಈಗ ತಹಬದಿಗೆ ಬರುವ ಎಲ್ಲ ಲಕ್ಷಣಗಳು ಕೂಡ ಕಾಣಿಸತೊಡಗಿವೆ. ಯಾಕಂದ್ರೆ ಡಿಸೆಂಬರ್ನಲ್ಲಿ ಕ್ರಾಂತಿಯಾಗಲಿದೆ, ಡಿಸೆಂಬರ್ನಲ್ಲಿ ಬಿಜೆಪಿಯಲ್ಲಿ ಭಾರೀ ಬದಲಾವಣೆ ಆಗಲಿದೆ ಅಂತ ಪರ್ಯಾಯ ತಂಡದ ನಾಯಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಅವರ ತಂಡ ಒಂದು ದೊಡ್ಡ ನಿರೀಕ್ಷೆಯನ್ನೇ ಇಟ್ಟುಕೊಂಡಿತ್ತು. ಅದರಲ್ಲೂ ವಿಶೇಷವಾಗಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರನ್ನು ಬದಲಾವಣೆ ಮಾಡಬೇಕು ಅಂತ ಪದೇ ಪದೇ ಗುಟುರು ಆಗ್ತಿತ್ತು ಈ ತಂಡ. ಎಲ್ಲದಕ್ಕೂ ಬ್ರೇಕ್ ಹಾಕುವಂತೆ ಬಿಜೆಪಿಯ ಹೈಕಮಾಂಡ್ ನಾಯಕರು ಸೋಮವಾರವಷ್ಟೇ ಪರ್ಯಾಯ ತಂಡದ ಅತೃಪ್ತ ನಾಯಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಒಂದು ಶೋ ಕಾಸ್ ನೋಟಿಸ್ ಅನ್ನು ನೀಡಿದೆ. ಈ ಮೂಲಕ ಡಿಸೆಂಬರ್ನಲ್ಲಾಗಲಿ ಮುಂದಿನ ದಿನಗಳಲ್ಲಾಗಲಿ ಯಾವುದೇ ಬದಲಾವಣೆ ರಾಜ್ಯ ಬಿಜೆಪಿಯಲ್ಲಿ ನಡೆಯೋದಿಲ್ಲ. ಅದರಲ್ಲೂ ವಿಶೇಷವಾಗಿ ರಾಜ್ಯಾಧ್ಯಕ್ಷರನ್ನು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡುವುದಿಲ್ಲ ಎಂಬ ಸಂದೇಶವನ್ನು ಈ ಶೋಕಾಸ್ ನೋಟಿಸ್ ಮೂಲಕ ನೀಡಲಾಗಿದೆ. ಪರ್ಯಾಯ ನಾಯಕರ ಬೇಡಿಕೆ ಏನಾಗಿತ್ತಪ್ಪ ಅಂದ್ರೆ, ಆಗಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅವರ ನಾಯಕತ್ವವನ್ನು ನಾವು ಒಪ್ಪಿಕೊಳ್ಳುವುದಿಲ್ಲ. ಕಳೆದ ಒಂದು ವರ್ಷದಿಂದ ಈ ನಾಯಕರು ಧ್ವನಿ ಎತ್ತುತ್ತಲೇ ಬಂದಿದ್ರು. ಇತ್ತೀಚೆಗೆ ಅಂದ್ರೆ ಕಳೆದ ಒಂದು ವಾರದಿಂದ ವಿಶೇಷವಾಗಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಮತ್ತು ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪ ಅವರ ವಿರುದ್ಧ ಯದ್ವಾ ತದ್ವಾ ವಾಗ್ದಾಳಿಗಳು ಕೂಡ ಕೇಳಿ ಬರ್ತಿದ್ವು. ಇದೆಲ್ಲ ಒಂದು ಗಂಭೀರವಾಗಿ ಪರಿಗಣಿಸಿರ್ತಕ್ಕಂಥ ಬಿಜೆಪಿ ಹೈಕಮಾಂಡ್ ನಾಯಕರು ಡ್ಯಾಮೇಜ್ ಆಗುವುದನ್ನು ಅರಿತುಕೊಂಡು ಪರ್ಯಾಯ ತಂಡದ ನಾಯಕನಿಗೆ ಶೋಕಾಸ್ ನೋಟಿಸ್ ನೀಡಿದ್ದಾರೆ. ಈ ಮೂಲಕ ಮುಂದಾಗಬಹುದಾದಂಥ ಒಂದು ದೊಡ್ಡ ಎಡವಟ್ಟನ್ನು, ಒಂದು ದೊಡ್ಡ ಅನಾಹುತವನ್ನು, ಪಕ್ಷಕ್ಕೆ ಈಗಾಗಲೇ ಒಂದಷ್ಟು ಡ್ಯಾಮೇಜ್ ಆಗಿದೆ, ಮುಂದಾಗಬಹುದಾದಂಥ ದೊಡ್ಡ ಅನಾಹುತವನ್ನು ಈ ಮೂಲಕ ಅಂದರೆ ಶೋಕಾಸ್ ನೋಟಿಸ್ ನೀಡುವ ಮೂಲಕ ತಪ್ಪಿಸಿದ್ದಾರೆ. ಹಾಗಾದರೆ ಇಲ್ಲಿಗೆ ಬಹುತೇಕ ರಾಜ್ಯಾಧ್ಯಕ್ಷರ ಬದಲಾವಣೆ ಯಾವುದೇ ಕಾರಣಕ್ಕೂ ಇಲ್ಲ ಎಂಬ ಸ್ಪಷ್ಟ ಸಂದೇಶವನ್ನು ಈ ನೋಟಿಸ್ ಮೂಲಕ ನೀಡಿದ್ದಾರೆ. ಹಾಗಾದರೆ ಪರ್ಯಾಯ ತಂಡದ ನಾಯಕರ ಮುಂದಿನ ನಡೆ ಏನಿರಬಹುದು?
ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಿ ವೈ ವಿಜೇಂದ್ರ ನಾಯಕತ್ವದಲ್ಲಿ ಸಮನ್ವಯತೆಯಿಂದ ಮುನ್ನಡೆಯುವುದು, ಇಲ್ಲವೇ ಪಕ್ಷದಿಂದ ಅಂತರ ಕಾಪಾಡಿಕೊಂಡು ಅಥವಾ ಪಕ್ಷ ಬಿಟ್ಟು ಮುಂದೋಗುವ ಮಾರ್ಗವನ್ನು ಅವರು ಆಲೋಚನೆ ಮಾಡಬಹುದು. ಅದೇ ರೀತಿ ಬಿ ವೈ ವಿಜಯೇಂದ್ರ ಅವರಿಗೂ ಕೂಡ ಎಲ್ಲರನ್ನೂ ಒಗ್ಗಟ್ಟಿನಿಂದ, ಎಲ್ಲರನ್ನೂ ಸಹಕ ಎಲ್ಲರ ಸಹಕಾರ, ಸಮನ್ವಯತೆ ಮತ್ತು ವಿಶ್ವಾಸದಿಂದ ಕರೆದುಕೊಂಡು ಹೋಗುವಂತೆ ಒಂದು ಸಲಹೆ ಕೂಡ ನೀಡಿದ್ದಾರೆ ಅಂತ ಹೇಳಲಾಗ್ತದೆ. ಒಟ್ಟಾರೆಯಾಗಿ ಬಿಜೆಪಿಯಲ್ಲಿ ನಡೀತಿರ್ತಕ್ಕಂಥ ಬೆಳವಣಿಗೆಗಳು ಅಂದ್ರೆ ಸ್ವಲ್ಪ ಮಟ್ಟಿಗಿನ ಈ ಗೊಂದಲಕಾರಿ ಬೆಳವಣಿಗೆಗಳು ಕಾರ್ಯಕರ್ತರಲ್ಲಿ ಒಂದಷ್ಟು ಅಸಮಾಧಾನವನ್ನು ತಂದಿದೆ. ಅದೇ ರೀತಿ ಪರ್ಯಾಯ ತಂಡದ ನಾಯಕರನ್ನು ಉಚ್ಚಾಟಿಸಬೇಕು ಅಂತ ರಾಜ್ಯಾಧ್ಯಕ್ಷರ ಬಣದ ನಾಯಕರು, ಜಿಲ್ಲಾಧ್ಯಕ್ಷರು ಈಗಾಗಲೇ ಒತ್ತಾಯವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂತೆ ಅಧ್ಯಕ್ಷರಿಗೆ ಒಂದು ಸಲಹೆ ಸೂಚನೆ ಕೂಡ ನೀಡಿದ್ದಾರೆ. ಅದೇ ರೀತಿ ನಾಯಕತ್ವ ಬದಲಾವಣೆ ಆಗಲಿದೆ ಎಂಬ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದಂತಹ ಪರ್ಯಾಯ ತಂಡದ ನಾಯಕರಿಗೆ ಒಂದು ಬಿಗ್ ಶಾಕ್ ಅಂತೂ ತಟ್ಟಿರುವುದು ಸುಳ್ಳಲ್ಲ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.